ನಮಸ್ಕಾರ. ನಾವು ಎರಡು ವಸ್ತುಗಳನ್ನು ಬಹಳ ಹಿತವಾಗಿ ಮಿತವಾಗಿ ಬಳಸಬೇಕು. ಅದಕ್ಕಾಗಿ ನಮ್ಮ ಹಿರಿಯರು ನಮ್ಗೆ ಹೇಳ್ತಾರೆ, ಹಿತಮಿತವಾಗಿ ಬಳಸಬೇಕು. ಹಿತವಾಗಿ ನಮ್ಗೆ ಅದು ಖುಷಿ ಕೊಡುವಂತೆ ಇರಬೇಕು. ನಾವು ಬಳಕೆ ಏನು ಮಾಡ್ತೀವಲ್ಲ ಅದು ನಮ್ಗೆ ಖುಷಿ ಕೊಡುವಂತೆ ಇರಬೇಕು. ಮಿತವಾಗಿ ಬಳಸಬೇಕು, ಎಷ್ಟು ಅವಶ್ಯಕತೆ ಇದೆ ಅಷ್ಟನ್ನು ಬಳಸಬೇಕು. ಅದರಿಂದ ನಮಗೆ ಭಾಳ ಒಳ್ಳೆಯದಾಗ್ತದೆ. ಈ ಎರಡು ವಿಷಯಗಳು ಯಾವುವು ಅಂದರೆ hana mattu matu. Hana mattu matu ಈ ಎರಡು ನಾವು ಹಿತಮಿತವಾಗಿ ಬಳಸಿದಷ್ಟು ನಮ್ಮ ಜೀವನ ಚಂದ ಇರ್ತದೆ, ಸೊಗಸಾದ ಬದುಕು ನಮ್ಮದಾಗಿರ್ತದೆ. ಹಣವನ್ನು ನಾವು ಹಿತಮಿತವಾಗಿ ಬಳಸಬೇಕು, ಹಾಗೆ ಮಾತನ್ನು ಹಿತಮಿತವಾಗಿ ಬಳಸಬೇಕು. ಹಣವನ್ನು ಮಿತವಾಗಿ ಬಳಸೋದ್ರಿಂದ ನಾವು ಜೀವನದಲ್ಲಿ ಬೆಳಿತೀವಿ. ಹಾಗೆ ಮಾತನ್ನು ಮಿತವಾಗಿ ಬಳಸೋದ್ರಿಂದ ಸಮಾಜದಲ್ಲಿ ನಾವು ಬೆಳಿತೀವಿ. ಅದಕ್ಕೆ ಈ ಎರಡೂ ವಸ್ತುಗಳನ್ನು ನಾವು ಸಮಯ ಸಂದರ್ಭಕ್ಕೆ ಅವಶ್ಯಕತೆಗೆ ತಕ್ಕಂತೆ ವಿವೇಚಿಸಿ ಹಿತಮಿತವಾಗಿ ಬಳಸುವುದನ್ನು ಕಲಿಬೇಕು. ಜೀವನ ಪೂರ್ತಿ ಕಲ್ತ್ರೂ ಸಾಕಾಗಲ್ಲ, ಮತ್ತೆ ಅಲ್ಲಲ್ಲಿ ಎಡವಿ ಬೀಳ್ತಿರ್ತೀವಿ. ನಿಗಾ ವಹಿಸಿ ನಾವು ವಿಚಾರ ಮಾಡಿನೇ ಬಳಸ್ತಾ ಹೋದರೆ ಅಲ್ಲಲ್ಲಿ ಎಡವುತ್ತೀವಿ. ಇನ್ನು ಯಾವುದೇ ವಿವೇಚನೆ ಇಲ್ಲದೆ ನಾವು ಬಳಸ್ದೇವು ಅಂದ್ರೆ ಹಾಳಾಗಿ ಹೋಗಿರ್ತೀವಿ. ಅದಕ್ಕಾಗಿ ಹಣವನ್ನು ಗಳಿಸೋದು ಕಷ್ಟ, ಖರ್ಚು ಮಾಡುವುದು ಸುಲಭ, ಮಾತು ಆಡೋದು ಸುಲಭ, ಆಡಿದ ನಂತರ ಅದು ಪರಿಣಾಮ ಸಹಿಸುವುದು ಕಷ್ಟ. ಅದಕ್ಕೆ ಇವೆರಡೂ ಬಳಕೆಯನ್ನು ಮಾಡುವ ಸಂದರ್ಭದಲ್ಲಿ ನಾವು ಯಾವುದು ಸರಿ ಯಾವುದು ತಪ್ಪು ಅನ್ನೋದನ್ನು ಗುರುತಿಸುವುದನ್ನು ಕಲಿಬೇಕಾಗ್ತದೆ. ಹಣವನ್ನು ಮೊದಲು ಖರ್ಚು ಮಾಡುವುದಕ್ಕಿಂತ ಮೊದಲು ಗಳಿಸುವುದನ್ನು ಕಲಿಬೇಕು. ಯಾಕಂದರೆ ಯಾರೋ ಗಳಿಸಿದ ದುಡ್ಡನ್ನು ನಾವು ಖರ್ಚು ಮಾಡಿದರೆ ಅದು ತಪ್ಪಾಗ್ತದೆ. ಒಂದು ಹಂತದವರೆಗೆ ನಮ್ಮ ಜೀವನದ ಒಂದು ಬೆಳವಣಿಗೆಯಲ್ಲಿ ನಮ್ಮ ಕಾಲ ಮೇಲೆ ನಾವು ನಿಂದ್ರವರೆಗೂ ನಾವು ತಂದೆ ತಾಯಿ ಮೇಲೆ ಅವಲಂಬನೆ ಆಗಿರ್ತೀವಿ, ನಮ್ಮ ಹಿರಿಯರ ಮೇಲೆ ಅವಲಂಬನೆ ಆಗಿರ್ತೀವಿ. ಅದು ಸರಿಯಾದ ಮಾತು. ಆ ಅವಲಂಬನೆ ಆದಂಥ ಸಂದರ್ಭದಲ್ಲಿ ಅನಾವಶ್ಯಕ ಖರ್ಚುಗಳು ನಾವು ಮಾಡುವಂತಿಲ್ಲ. ನಮ್ಮ ದುಡಿಮೆಯಿಂದ ನಮ್ಮ ಶ್ರಮದಿಂದ ನಾವು ಸಂಪಾದನೆ ಮಾಡಿದ ನಂತರ ನಮಗೆ ಖರ್ಚು ಮಾಡುವ ಸಂಪೂರ್ಣ ಹಕ್ಕು ಸಿಗುತ್ತದೆ. ಅಲ್ಲಿವರೆಗೂ ಇಲ್ಲ. ನಮ್ಮ ಮನಸ್ಸಿಗೆ ಬಂದಂಗೆ ಖರ್ಚು ಮಾಡ್ತೀನಿ ಅಂದ್ರೆ ಅದು ತಪ್ಪಾಗ್ತದೆ. ಯಾರ್ದೋ ದುಡಿಮೆಯ ಪರಿಶ್ರಮವನ್ನು ನಾನು ಉಡಾಯಿಸ್ಬಿಡ್ತೀನಿ ಅಂತ ಅಂದಂಗೆ. ನನ್ನ ದುಡಿಮೆಯ ಗಳಿಕೆಯಿಂದ ನಾನು ಖರ್ಚು ಮಾಡಿ ಒಂದಿಷ್ಟು ನಷ್ಟಕ್ಕೊಳಗಾದ್ರೂ ಏನು ತೊಂದರೆ ಆಗೋದಿಲ್ಲ. ಇತರರ ದುಡಿಮೆಯನ್ನು ನಾನು ಬಳಸಿಕೊಳ್ಳುವುದು ಒಂದು ದ್ರೋಹದ ಕೆಲಸ. ಅದು ದುರುಪಯೋಗ ಪಡಿಸಿಕೊಳ್ಳುವುದಿಲ್ಲ, ಬಳಸಿಕೊಳ್ಳೋದಕ್ಕಿಂತಲೂ ದುರುಪಯೋಗ ಪಡಿಸಿಕೊಳ್ಳುವುದು ದ್ರೋಹದ ಕೆಲಸ. ಅದಕ್ಕೆ ದುಡ್ಡನ್ನು ಖರ್ಚು ಮಾಡೋಕ್ಕಿಂತ ಮೊದಲು, ಸಂಪತ್ತನ್ನು ಖಾಲಿ ಮಾಡೋಕ್ಕಿಂತ ಮೊದಲು ಅದನ್ನು ನಾವು ಗಳಿಸ್ಬೇಕು. ಗಳಿಸಿದ ನಂತರ ಉಳಿಸ್ಬೇಕು, ಉಳಿಸಿದ ನಂತರ ಖರ್ಚು ಮಾಡಬೇಕು. ಗಳಿಸು, ಉಳಿಸು, ಖರ್ಚು ಮಾಡು. ಈಗ ಒಂದು ಸಿದ್ಧಾಂತದ ಪ್ರಕಾರ ಹೋದೆವು ಅಂತಂದ್ರೆ ಏನೋ ಒಂದಿಷ್ಟು ಬದುಕಿನಲ್ಲಿ ನೆಮ್ಮದಿ ಇರ್ತದೆ, ತೊಂದರೆ ಇಲ್ಲಾರ್ದೆ ನಮ್ಮ ಜೀವನ ಸಾಗ್ತಿರ್ತದೆ. ಈ ಹಣದ ಬಳಕೆಯಲ್ಲಿ ನಾವು ವಿವೇಚನೆ ಇಟ್ಟುಕೊಂಡು ನಾವು ಹೊಂಟೆವು ಅಂತಂದ್ರೆ ಒಂದಿಷ್ಟು ಕಷ್ಟಗಳು ಕಡಿಮೆ ಆಗ್ತವೆ. ವಿವೇಚನೆ ಇಲ್ಲದೆ ನಾವು ಹಣದ ಬಳಕೆಯನ್ನು ಮಾಡ್ತಾ ಹೊರಟೆವು ಅಂತಂದ್ರೆ ಕಷ್ಟಗಳು ಹೆಚ್ಚಿಗೆ ಆಗ್ತವೆ. ಸಮಾಜದಲ್ಲಿ ನಾವು ಈಗ ನೋಡಿದಾಗ ಯಾರ್ದೋ ಗಳಿಕೆ ಇರ್ತದೆ, ಯಾರೋ ಖರ್ಚು ಮಾಡ್ತಿರ್ತಾರೆ. ಅದು ತಪ್ಪು. ನಮ್ಮ ಗಳಿಕೆಯಿಂದ ನಮ್ಮ ಖರ್ಚನ್ನು ನಿಭಾಯಿಸುವ ಶಕ್ತಿಯನ್ನು ನಾವು ಹೊಂದಿರಬೇಕು. ಅದು ಸ್ವಾಭಿಮಾನದ ಬದುಕು, ಅದು ಸ್ವತಂತ್ರ ಬದುಕು. ಅದಕ್ಕಾಗಿ ಈ ಗಳಿಕೆ ಖರ್ಚಿನ ಮಧ್ಯದಲ್ಲಿ ಒಂದು ಸಮತೋಲನದ ತಕ್ಕಡಿಯನ್ನು ನಾವು ತಂದು ಇಡಲೇಬೇಕು. ಆ ತಕ್ಕಡಿಯಲ್ಲಿ ಅಸಮತೋಲನ ಆಗಕ್ಕಂತೂ ನಾವು ಎಚ್ಚರ ವಹಿಸಬೇಕು. ಅದು ಯಾವಾಗಲೂ ಸಮತೋಲನವಾಗಿರಬೇಕು. ಅದರಂತೆ ಮಾತು ಕೂಡ ಹಾಗೆ. ನಾವು ದುಡ್ಡನ್ನು ಮಿತವಾಗಿ ಬಳಸಿದಷ್ಟು, ವಿವೇಚನೆಯನ್ನು ಬಳಸಿದಷ್ಟು ಜೀವನದಲ್ಲಿ ಬೆಳಿತೀವಿ. ಮಾತನ್ನು ಮಿತವಾಗಿ ಬಳಸಿದಷ್ಟು ಸಮಾಜದಲ್ಲಿ ಬೆಳಿತೀವಿ. ಮಾತು ಕೂಡ ಹಾಗೆ, ಏನು ಮಾತಾಡ್ಬೇಕು ಅನ್ನೋದೇ ಮುಖ್ಯ ಅದ ಇಲ್ಲಿ, ಯಾವಾಗ ಮೌನವಾಗಿರ್ಬೇಕನ್ನೋದು ಮುಖ್ಯ ಅದ. ಎರಡೂ ಮುಖ್ಯ ಇಲ್ಲಿ. ಮೌನವಾಗಿರುವ ಸಂದರ್ಭದಲ್ಲಿ ಮಾತಾಡಿದರೆ ಅನಾಹುತ ಆಗ್ತದೆ. ಮಾತಾಡುವ ಸಂದರ್ಭದಲ್ಲಿ ಮೌನವಾಗಿದ್ರೂ ಕೂಡ ಅಧೋಗತಿಗೆ ಹೋಗ್ತದೆ ಪರಿಸ್ಥಿತಿಗಳು. ಅದಕ್ಕಾಗಿ ಮಾತು, ಮೌನ ಈ ಎರಡನ್ನು ನಾವು ಯಾವ ಸಂದರ್ಭದಲ್ಲಿ ಬಳಸಬೇಕು, ಎಷ್ಟು ಬಳಸ್ಬೇಕು ಅನ್ನೋದು ನಾವು ಬಹಳ ಕಲಿಬೇಕಾಗುತ್ತೆ. ಮತ್ತು ಯಾವ ವಿಶ್ವವಿದ್ಯಾಲಯಗಳಲ್ಲಾಗಲಿ, ಯಾವ ಶಾಲೆಗಳಲ್ಲಾಗಲಿ ಎಲ್ಲಿ ಮಾತಾಡಬೇಕು, ಎಲ್ಲಿ ಮಾತಾಡಬಾರ್ದು ಅಂತ ಕಲ್ಸಕ್ಕಾಗಲ್ಲ. ಜೀವನನೇ ನಮಗೆ ಕಲಿಸ್ತದೆ.
ಮಿತವಾಗಿ ಮಾತನಾಡುವುದು, ಹಿತವಾಗಿ ಮಾತನಾಡುವುದನ್ನು ನಾವು ಕಲಿತಾ ಹೋಗಬೇಕು. ಅದನ್ನು ನಾವು ಬಾಲ್ಯದಿಂದಲೇ ಮಕ್ಕಳಿಗೆ ಸಂಸ್ಕಾರ ನೀಡ್ತಾ ಹೋಗ್ಬೇಕು. ಯಾವ ಮಾತು ಒಳ್ಳೆಯದು, ಯಾವ ಮಾತು ಒಳ್ಳೆಯದಲ್ಲ, ಯಾವ ಮಾತಾಡಬೇಕು, ಯಾವ ಮಾತು ಆಡಬಾರ್ದು ಅನ್ನೋದನ್ನು ಮಕ್ಕಳಿಗೆ ನಾವು ಮನೆಯಲ್ಲಿ ಕಲಿಸ್ತಾ ಸಾಗದೆವು ಅಂತಂದರೆ ಗೊತ್ತಾಗ್ತದೆ, ಅಂತರಾತ್ಮಕ್ಕೆ, ಅಂತರ್ ಮನಸ್ಸಿಗೆ ಗೊತ್ತಾಗ್ತದೆ ಯಾವ ಮಾತು ಸರಿ, ಯಾವ ಮಾತು ಸರಿಯಲ್ಲ ಅಂತೇಳಿ. ಸರಿ ಇದ್ದ ಮಾತುಗಳನ್ನು ನಮ್ಮದಾಗಿಸ್ಕೊಳ್ಬೇಕು, ಸರಿಯಲ್ಲದ ಮಾತುಗಳನ್ನು ಕೈ ಬಿಟ್ಬಿಡ್ಬೇಕು. ಹೀಗೆ ಮಾತುಗಳನ್ನು ಮಿತವಾಗಿ ಬಳಸುವುದನ್ನು ನಾವಷ್ಟೇ ಕಲಿಯೋದಲ್ಲ, ನಾವು ಕಲಿತಾ ಕಲಿತಾ ನಮ್ಮ ಮುಂದಿನ ಪೀಳಿಗೆಗೂ ಕಲಿಸ್ಬೇಕು. ಅಂದರೆ ಅವರು ಬೇಗನೆ ಮಾತುಗಳ ಮೌಲ್ಯವನ್ನು ತಿಳ್ಕೊಳ್ತಾರೆ. ಮಾತುಗಳ ಮೌಲ್ಯ ತಿಳಿದುಕೊಂಡಷ್ಟು ಬೆಲೆ ಸಮಾಜದಲ್ಲಿ ಅವರ ಮೌಲ್ಯ ಹೆಚ್ಚಿಗೆ ಆಗ್ತದೆ. ಅದಕ್ಕಾಗಿ ಏನು ಮಾತಾಡಬೇಕು, ಏನು ಮಾತಾಡಬಾರ್ದು ಅನ್ನೋದನ್ನು ನಾವು ತಿಳಿದುಕೊಳ್ಳೋದ್ರ ಜೊತೆಗೆ ನಮ್ಮ ಮಕ್ಕಳಿಗೆ, ನಮ್ಮ ಮುಂದಿನ ಪೀಳಿಗೆಯವರಿಗೆ ನಾವು ಮಾರ್ಗದರ್ಶನ ಮಾಡಲೇಬೇಕು. ಹೀಗೆ ಹಣ ಮತ್ತು ಮಾತನ್ನು ಹಿತಮಿತವಾಗಿ ಬಳಸುವುದನ್ನು ನಾವು ಕಲಿಬೇಕು, ಜೊತೆಗೆ ನಮ್ಮ ಅವರಿಗೂ ಕೂಡ ಕಲಿಸ್ಬೇಕು, ನಮ್ಮ ಮುಂದಿನ ಪೀಳಿಗೆಯವರಿಗೂ ಕೂಡ ಅದು ನಾವು ಕಲಿಸ್ಬೇಕು. ಧನ್ಯವಾದಗಳು.